ಸುಳ್ಳು ಸುಳ್ಳು ಸುದ್ದಿಗಳನ್ನ ಮಾಡಿ ರಾಷ್ಟ್ರಾದ್ಯಂತ ಸುದ್ದಿಯಾಗಿದೆ. ಇವತ್ತು ಹಲ್ಲೆ ಆಗಿರ್ತಕ್ಕಂಥ ಕನ್ನಡಿಗ ಠಾಣೆ ಒಳಗಡೆ ಇದ್ದಾನೆ, ದೌರ್ಜನ್ಯ ಒಳಗಾದಂತವನು. ಆದ್ರೆ ಆತನ ಮೇಲೆ ಹಲ್ಲೆ ಮಾಡಿದಂತ ವಿಂಗ್ ಕಮಾಂಡರ್ ಇಲ್ಲಿ ಇಲ್ಲ, ಕೋಲ್ಕತ್ತಾಗ ಹೋಗಿದ್ದಾರೆ. ಆದ್ರೆ ನಮ್ಮ ಅರುಣ್ ಅವರು, ನಮ್ಮ ಶಿವಾನಂದ್ ಅವರು ಎಲ್ಲರೂ ಇಲ್ಲಿ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. 8 ಗಂಟೆಯಿಂದ ಇನ್ನೂ ಸಹ ದೂರು ದಾಖಲಾಗಿಲ್ಲ, FIR ದಾಖಲಾಗಿಲ್ಲ. ಸರಿಸುಮಾರು 1 ಗಂಟೆ ಸಮಯ ಇದು. 8 ಗಂಟೆಯಿಂದ 1 ಗಂಟೆ ಅಂತಂದ್ರೆ 1, 2, 3, 4, 5, ಹೆಚ್ಚು ಕಮ್ಮಿ 5ರಿಂದ 6 ಗಂಟೆ ಟೈಮ್ ಸಮಯ ಆಗಿದೆ. ಈಗ ನಾವು ಬಂದಿದ್ದೀವಿ ಸ್ಟೇಷನ್ಗೆ. 6 ಗಂಟೆ ಟೈಮ್ ಬೇಕು ಒಬ್ಬರ ಮೇಲೆ ನಾವು FIR ಹಾಕೋದಕ್ಕೆ. ಹಾಗಾದ್ರೆ ನ್ಯಾಯ ಅನ್ಯಾಯ ಅನ್ನೋದು ಹುದ್ದೆ ನೋಡಿ ಡಿಸೈಡ್ ಆಗುತ್ತಾ, ವ್ಯಕ್ತಿ ನೋಡಿ ಡಿಸೈಡ್ ಆಗುತ್ತಾ, ಅಥವಾ ಆತನ ಶ್ರೀಮಂತಿಕೆ ಅಥವಾ ಆತ ಬಡವ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ, ಆತ ಉತ್ತಮ ಇಲ್ಲ ಒಬ್ಬ ಸಾಮಾನ್ಯ ಅನ್ನೋದ್ರ ಮೇಲೆ ಡಿಸೈಡ್ ಆಗುತ್ತಾ? ಇದನ್ನ ನಾವೆಲ್ಲರೂ ಪ್ರಶ್ನೆ ಕೇಳಬೇಕಾಗಿದೆ. ಇನ್ನೂ ಸಹ FIR ಆಗಿಲ್ಲ. ಇವತ್ತು ನಾವು ಬಂದಿದ್ದೀವಿ, FIR ಆಗೋ ತನಕ ಈ ಠಾಣೆಯನ್ನು ಬಿಟ್ಟು ನಾವು ಹೋಗೋದಿಲ್ಲ. ಜೊತೆಗೆ ಆ ಹುಡುಗ ಎಲ್ಲಿದ್ದಾನೆ, ಇಲ್ಲಿ ಒಳಗಡೆ ಕರ್ಕೊಂಡ್ಬಂದು ಕೂರಿಸಿದ್ದಾರೆ. ಆಗಿರ್ತಕ್ಕಂಥದ್ದೇನು, ವಿಂಗ್ ಕಮಾಂಡರ್ ಕೀ ಹಿಡ್ಕೊಂಡು ಆಚೆ ಎಳೆದಾಗ ಮಾಹಿತಿ ಸ್ಥಳೀಯರು ಯಾರಿದ್ದಾರೆ ಬರಲಿ ಅವ್ರನ್ನ, ಅವ್ರು ಇವ್ರನ್ನ ಬರಲಿ, ಅವ್ರನ್ನ ಕೀ ತಗೊಂಡು ಹಿಡ್ಕೊಂಡು ಏನ್ ಮಾಡ್ತಾರೆ, ಕೀ ಹಿಡ್ಕೊಂಡು ಡಿಚ್ಚಿ ಹೊಡೆಯಕ್ ಹೋದಾಗ ಹುಡುಗನಿಗೆ ತಾಗಿ ಆತನ ಕೈಯಿಂದ ಆತನೇ ಗಾಯ ಮಾಡ್ಕೊಂಡಿರ್ತಕ್ಕಂಥದ್ದು. ಮಾಡ್ಕೊಂಡು ಈತ ಒಂದು ವಿಕ್ಟಿಮ್ ಕಾರ್ಡ್ ಪ್ಲೇ ಮಾಡ್ತಾನೆ, ನನಗೆ ಕನ್ನಡ ಮಾತಾಡಕ್ ಬಿಡ್ಲಿಲ್ಲ, ಹಾಗೆ ಹೀಗೆ ಅಂತ ಹೇಳಿ ಸುಳ್ಳು ಆಪಾದನೆಯನ್ನು ಮಾಡ್ತಾನೆ. ಇದು ಖಂಡನೀಯವಾದಂತ ನಡೆ. ನಾವು ಯಾವುದೇ ಕಾರಣಕ್ಕೂ ಇದನ್ನು ಒಪ್ಪೋದಿಲ್ಲ. ನಮ್ಮ ನಾಡು ನಮ್ಮ ಆಳ್ವಿಕೆ ತಂಡ ಜೊತೆಗೆ ನಮ್ಮ ಯುವ ಕರ್ನಾಟಕ ವೇದಿಕೆ ಎಲ್ಲಾ ಕನ್ನಡ ಪರ ಹೋರಾಟಗಾರರು ಇವತ್ತು ನಾವಿಲ್ಲಿ ಜಮೆ ಆಗ್ತೀವಿ. ಆತನಿಗೆ ನ್ಯಾಯ ಸಿಗಬೇಕು. ಜೊತೆಗೆ ಬಂದ ವಿಂಗ್ ಕಮಾಂಡರ್ ವಿರುದ್ಧ ಇರ್ಬೋದು, ಆತನ ಹುದ್ದೆಗೆ ನಾವು ಗೌರವವನ್ನು ಕೊಡ್ತೀವಿ. ಆದ್ರೆ ಒಬ್ಬ ವ್ಯಕ್ತಿಯಾಗಿ ಆತನಿಗೆ ಅನ್ಯಾಯ ಆಗಿದ್ರೆ ಸ್ಥಳೀಯ ಪೊಲೀಸ್ ಠಾಣೆಗೆ ಬರ್ಬೋದಿತ್ತು, ಇಲ್ಲಿ ನ್ಯಾಯವನ್ನು ಕೇಳ್ಬೋದಿತ್ತು. ಆದ್ರೆ ಈ ರೀತಿ ದೌರ್ಜನ್ಯವನ್ನು ಮಾಡಿ ಎಲ್ಲೋ ಔತ್ಕೊಂಡಿರ್ತಕ್ಕಂಥದ್ದನ್ನ ನಾವು ಒಪ್ಪೋದಕ್ಕೆ ತಯಾರಿಲ್ಲ. ಯಾವುದೇ ಕಾರಣಕ್ಕೂ ನಾವು ಇದನ್ನು ಒಪ್ಪೋದಿಲ್ಲ. ಆತನ ಮೇಲೆ FIR ಹಾಕ್ಬೇಕು. ಮತ್ತೆ ಒಂದು ವಿಡಿಯೋದಲ್ಲಿ ನೀವು ಗಮನಿಸಬಹುದು, ಕುತ್ತಿಗೆಯನ್ನು ಹಿಡ್ಕೊಂಡು ಉಸಿರುಗಟ್ಟಿಸುವಂತ ಕೆಲಸವನ್ನು ಮಾಡ್ತಾನೆ. ಬೇಕಾದ್ರೆ ವಿಡಿಯೋ ಗಮನಿಸಿ, ಎಲ್ಲಾರು ಒಂದ್ ಕಡೆ ಹಾಕಿರ್ತಾರೆ ಯಾರಾದ್ರೂ. ಕುತ್ತಿಗೆ ಇಟ್ಕೊಂಡು ಆತನನ್ನ ಪ್ರಾಣಕ್ಕೆ ಕಂಟಕವನ್ನ ತರ್ತಾನೆ ಅಂತಂದ್ರೆ ಅಟೆಂಪ್ಟ್ ಟು ಮರ್ಡರ್ ಅಂತ ನಾವು ಕನ್ಸಿಡರ್ ಮಾಡ್ಬೇಕಾಗುತ್ತೆ ಅದನ್ನ. ಯಾವುದೇ ಕಾರಣಕ್ಕೂ ಇಲ್ಲಿಂದ ತೆರಳಲ್ಲ. ನಮ್ಮ ಕನ್ನಡಿಗನಿಗೆ ನ್ಯಾಯ ಸಿಗಲೇಬೇಕು. ನಿನ್ನೆ ಒಬ್ಬ ಯಾವನೊಬ್ಬ ನೀನು ಬೆಂಗಳೂರಾದ್ರೇನು ಎಲ್ಲಾದ್ರೇನೋ ಹಿಂದಿ ಮಾತಾಡಬೇಕು ಅಂತ ಹೇಳಿ ದಬ್ಬಾಳಿಕೆ ಮಾಡ್ತಾನೆ, ದೌರ್ಜನ್ಯ ಮಾಡ್ತಾನೆ. ಆದ್ರೆ ಇಲ್ಲಿ ಕನ್ನಡಿಗನಿಗೆ ದೌರ್ಜನ್ಯ ಆದಂತ ಒಳಗೆ ಸ್ಟೇಷನ್ ಒಳಗೆ ದೌರ್ಜನ್ಯ ಮಾಡಿದವನು ಎಲ್ಲೋ.
ಕೊಡಿ ಸರ್, FIR copy.
ಇದೆಲ್ಲಿ ನಮಗೆ ಗೊತ್ತಿಲ್ಲ. ಈಗ ನಾವು ಕಂಪ್ಲೇಂಟ್ ಕೊಟ್ಟಿದ್ವಿ, ನಮ್ಗೆ FIR copy ಬೇಕು ಸರ್. ಎಲ್ಲಿದೆ FIR copy? ಕೊಡಿ, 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 ಕೊಡಿ ಸರ್, ನಮ್ಗೆ ಕೊಡಿ ಸರ್.
ಇಲ್ಲ, ಇಲ್ಲೇ ಕೊಡಿ ಸರ್, ಎಲ್ಲ ಇಲ್ಲೇ ಇದ್ದೀವಿ
ನಾನು ಒಳಗಡೆ ಬಂದು ನೋಡಂಗಿಲ್ಲ, ಕೊಡಿ, ಎತ್ಕೊಂಬನ್ನಿ, ಎತ್ಕೊಂಬನ್ನಿ, ಪ್ಲೀಸ್ ಎತ್ಕೊಂಬನ್ನಿ ಸರ್.
ಸರ್. ನಾವು ಬಂದ್ರೆ ತೊಂದರೆ ಆಗ್ಬಿಡುತ್ತಲ್ವಾ? ನಾವು ಇಷ್ಟು ಜನ ಇದ್ದೀವಿ, ಆಚೆಗಡೆ ಇನ್ನೂ ನೂರಾರು ಜನ ಕಾಯ್ತಾ ಇದಾರೆ, ತೊಂದರೆ ಆಗೋದು ಬೇಡ, ಇಲ್ಲೇ ಕೊಡಿ
ನಿಮ್ಮ ಮೇಲೆ ಗೌರವ ಇದೆ.
8 ಗಂಟೆಗೆ ಬಂದು
ಒಂದು ನಿಮಿಷ ಕೇಳಿ ಸರ್, ನಾನು ಕೇಳ್ತೀನಿ.
ಇವರು ವಕೀಲರಿದ್ದಾರೆ.
ಸರ್, ಒಂದು ನಿಮಿಷ, 8 ಗಂಟೆಗೆ ಹೇಳಿದೆ FIR ಆದ ತಕ್ಷಣ ನಿಮ್ಗೆ ಕರೆದ್ಬಿಟ್ಟು ಕಾಪಿ ಕೊಡ್ತೀವಿ ಅಂದ್ರಲ್ಲ, 1 ಗಂಟೆ ಆಯ್ತು, ಯಾಕಾಗಿಲ್ಲ ಸರ್?
ಯಾರು ಸರ್?
ನೀವು
FIR type ಆಗೋದು ಬೇಡ, ಏನು ಕೆಲಸ
5 ಅವರ್ ಬೇಕಾ ಸರ್ FIR type ಆಗಕ್ಕೆ?
ಬನ್ನಿ ಸರ್,
ಕೊಡಿ, ತಗೊಬನ್ನಿ ಸರ್, ತಗೊಬನ್ನಿ. ನಾವು ಪಾಪ ನಿಮ್ಮ ಪ್ರೈವಸಿ ಮುಂದೆ ಎಲ್ಲ ಬರಬಾರ್ದು, ತಗೊಬನ್ನಿ.
ನಾವೆಲ್ಲರೂ ಒಂದೇ ಒಂದೇ.
ನಿಮ್ಮ ಜಾಗಕ್ಕೆ ನಾವು ಬರಬಾರ್ದು ಸರ್. ನಿಮ್ಗೆ ಕರ್ತವ್ಯ ಕಡ್ಡಿಪಡಿಸ್ದಂಗೆ ಆಗುತ್ತೆ ತಾನೇ ನಾವು ಬಂದ್ರೆ ಅಲ್ಲಿಗೆ.
ಕೊಡಿ ಸರ್, FIR ನೀವೇ ತಗೊಂಡು.
ತಗೊಬನ್ನಿ, FIR copy print ಕೊಡಿ. ಆ ಹುಡುಗ ಎಲ್ಲಿದ್ದಾನೆ ಸರ್?
ನಮ್ಮೂರಿಗೆ
ಸರ್, ಆತನನ್ನ ಯಾಕೆ ಒಳಗಡೆ ಕೂರಿಸ್ಕೊಂಡಿದ್ದೀರಾ?
ಆ ಹುಡುಗ ಇಲ್ವಾ ಅಲ್ಲಿ?
ಇಲ್ಲ ಅಂತ ಇದ್ದಾರಲ್ಲ,
ಇಲ್ಲ ಸರ್, ಎಲ್ಲೋದ?
ಬಂಧಿಸಿದ್ರಲ್ಲ ಅಂತ ಎಲ್ಲ ಟಿವಿ ಚಾನಲ್ ಎಲ್ಲ ಬರ್ತಾ ಇದ್ರಲ್ಲ ಸರ್.
ಮತ್ತೆ ಎಲ್ಲಿದ್ದಾನೆ ಆತ?
ಟಿವಿ ಚಾನಲ್ ಎಲ್ಲ ಹುಡುಗ ಬಂದು ಹೊರಗಡೆ ಆಗಿದ್ದಾನೆ ಅಂತ ಬರ್ತಾ ಇದೆ ಅಲ್ವಾ
ಬಿಟ್ಟು ಕಳ್ಸಿದ್ರ
ನಮಗೆ ಗೊತ್ತಿಲ್ಲ, ನಮ್ಗೆ ಮಾಹಿತಿ ಇಲ್ಲ
ಸರ್? ದಯಮಾಡಿ ನಿಮ್ಗೆ ಕೈ ಮುಗಿದು ಕೇಳ್ಕೊಳ್ತೀನಿ sir.
SHO sir ನಾವು, SHO ಅವ್ರಿಗೆ ಗೊತ್ತಿಲ್ವಾ?
ಹ್ಞೂ ಸರ್, ನಮಗೆ ಮಾಹಿತಿ ಏನಿಲ್ವಲ್ಲ ಇಲ್ಲಿ. ಅದ್ರ ಬಗ್ಗೆ ಮಾಹಿತಿ ಇಲ್ಲ ಅಂತ ಹೇಳ್ತಾ ಇದ್ದೀನಿ.
ಮತ್ತೆ ಇನ್ಯಾರು ಗೊತ್ತಿರ್ತದೆ
ಸರ್? ಟಿವಿಲಿ ಎಲ್ಲ ಚಾನಲ್ ಅಲ್ಲಿ ಬಂಧಿತನಾಗಿದ್ದಾನೆ ಅಂತ ಬರ್ತಾ
ಕೊಡಿ ಸರ್.
ಸರ್?
ಇದೆ. ನೀವು ಇಲ್ಲ ಅಂತ ಹೇಳ್ತಿರಲ್ಲ.
ನಾನು ಮಾತಾಡ್ತೀನಿ ಸರ್, ಇಲ್ಲೇ ಇದ್ದ ನಾನು.
ಇವ್ರು ಇಲ್ಲೇ ಇದಾರಲ್ಲ, ಅಡ್ವೊಕೇಟ್ಸ್ ಅಡ್ವೊಕೇಟ್ ಇಲ್ಲೇ ಇದಾರಲ್ವಾ
ಸರ್, ಆತನ ಮೇಲೆ ದಯಮಾಡಿ ನಿಮ್ಮ ಬಗ್ಗೆ ನಮ್ಗೆ ಗೌರವ ಇದೆ, ನೀವೆಲ್ಲ ನೀವೇನ್ ಬೇರೆಯವರಲ್ಲ. ದಯಮಾಡಿ ನ್ಯಾಯವನ್ನು ಕೊಡಿ ಸರ್, ನಾವು ಅಷ್ಟೇ ಕೇಳ್ತಾ ಇರೋದು,
ಫಸ್ಟ್ ಅಕ್ಯೂಸ್ ಎಲ್ಲಿ ಕೇಳ್ತಾ, ಹುಡುಗ ಎಲ್ಲಿ
ಸರ್?
ನ್ಯಾಯವನ್ನ ಕೇಳ್ತಾ ಇದೀವಿ ನಾವು.
ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ತಾ ಇರೋದು, ಯಾರು ಹುಡುಗರ ಪರವಾಗಲ್ಲ.
ಇಲ್ಲ ಅಂದ್ರೆ ಏನಂತ
ನೀವು ಕನ್ನಡಿಗರೇ ಆಯ್ತಾ? ಒಂದು ನ್ಯಾಯಕ್ಕೆ ನ್ಯಾಯ ಕೊಡಿಸಿ.
ನಿಜವಾಗಿಯೂ ಆತನಿಗೆ ಅನ್ಯಾಯ ಮಾಡಿದ ಒಡೆದೇ ಆಗಿದ್ದಿದ್ರೆ ನಾವು ವಹಿಸ್ಕೊಂಡು ಬರ್ತಿರ್ಲಿಲ್ಲ. ಅವ್ರು ಎಲ್ಲೋ ಹೊಡೆದು ಏನೋ ವಿಡಿಯೋ ಮಾಡ್ಕೊಂಡು ಇವತ್ತು ರಾಷ್ಟ್ರಾದ್ಯಂತ ಕನ್ನಡಿಗರ ವಿರುದ್ಧ ಮಾತಾಡ್ತಾ ಇದ್ದಾರೆ.
ಸರ್? ಗೊತ್ತಿಲ್ಲ ಅಂತಾರೆ, ಗೊತ್ತಿಲ್ಲ ಅಂತಾರೆ
ಕನ್ನಡಿಗರ ವಿರುದ್ಧ ಕನ್ನಡಿಗರ ವಿಲನ್ಗಳಾಗಿ ತೋರಿಸ್ತಾ ಇದ್ದಾರೆ.
ಅವ್ನ ಕಡೆ ಒಂದು
ಸತ್ಯಾಸತ್ಯತೆ ಯಾರಿಗೂ ಗೊತ್ತಿಲ್ಲ ಇಲ್ಲಿ.
ಹುಡುಗನ ಕಡೆ ಒಂದು ಕಡೆ.
ನಾಳೆ
ನೋಡಿ ಸರ್.
ನೋಡಿ, ಇಷ್ಟೊತ್ತು ಬಂಧನ ಮಾಡಿರ್ತಕ್ಕಂಥ ವ್ಯಕ್ತಿ ಒಳಗಡೆ ಇದ್ದ, ಈಗಿಲ್ಲ.
ಸರ್.
ಕೊಡಿ ಸರ್, FIR copy ಕೊಡಿ ಸರ್.
ಏನಾದ್ರು ನಿನ್ನೆ ಕೇಳ್ತಾ ಇದ್ರು ಸರ್, ಸ್ಟೇಷನ್ ನೀವು ಸರ್.
ಇಲ್ಲ ಇಲ್ಲ, ನನಗೆ ಹಾರ್ಡ್ ಕಾಪಿ ಬೇಕು ಸರ್.
ನಮ್ಗೆ ಮಾಹಿತಿ ನೋಡಿ, ಒಂದ್ ನಿಮಿಷ
ಇಲ್ಲ ಇಲ್ಲ, ಹಾರ್ಡ್ ಕಾಪಿ ಕೊಡಿ ನನಗೆ. ನೋಡಿ ಸರ್, ನಿಮ್ಮ ಮೊಬೈಲ್ ಅಲ್ಲಿ ಈಗ AI ತಂತ್ರಜ್ಞಾನ ಬಂದಿದೆ, ನೀವು ಎಡಿಟ್ ಮಾಡ್ಬೋದು. ನನಗೆ ಗೊತ್ತಿಲ್ಲ, ನಂಗೆ ಹಾರ್ಡ್ ಕಾಪಿ ಕೊಡಿ, ಹಾರ್ಡ್ ಕಾಪಿ ಕೊಡಿ.
ಹಾರ್ಡ್ ಕಾಪಿ ಕೊಡಿ ಸರ್, ಆಯ್ತು.
ಇಲ್ಲ ಇಲ್ಲ, ನನಗೆ ಇದ್ರ ಬಗ್ಗೆ ನಂಬಿಕೆ ಇಲ್ಲ. ಮೊಬೈಲ್ ಅದೇನೋ ಅಂತ ಅದು ನಂಬಲ್ಲ. ನಂಗೆ ಹಾರ್ಡ್ ಕಾಪಿ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡ್ಲೇಬೇಕು, ಕೊಡಿ ಸರ್, ಪ್ಲೀಸ್ ಕೊಡಿ.
ನಮ್ಮ ಕಡೆಯಿಂದ ಕಂಪ್ಲೇಂಟ್ ಕೊಟ್ಟು ಆ ಕಡೆ ದಾಖಲು ಮಾಡಿರಲ್ಲ. ಸರ್, ಪ್ರಿಂಟ್ ಕೊಡಿ.
ಇಲ್ಲ ಇಲ್ಲ, ಬೇಡ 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 ಸರ್, ಯಾಕೆ ಹಾರ್ಡ್ ಕಾಪಿ ಕೊಡ್ಬೇಕು ಅವರು?
ಪ್ರಿಂಟ್ ಕೊಡ್ಲಿ, ಪ್ರಿಂಟ್ ಕೊಡ್ಲಿ, ಕೊಡ್ಲಿ, ಪ್ರಿಂಟ್ ಕೊಡ್ಲಿ, ಪ್ರಿಂಟ್ ಕೊಡ್ಲಿ ಸರ್.
ಕೊಡಿ ಸರ್. ಲಾಯರ್ ಸಾಹೇಬ್ರೆ ಕೇಳಿ ಸರ್ ನೀವೇ.
ಅವ್ರು ಇಷ್ಟೊತ್ತು FIR ಆಗಿಲ್ಲ ಅಂದ್ರು, ಈಗ FIR ಅಂತ ಹುಡುಗ ಇಲ್ಲ ಅಂತಾರೆ, ಹುಡುಗ ಇಲ್ಲ ಅಂದ್ರೆ
ಇವಾಗ ಇಮಿಡಿಯೇಟ್ ಆಗಿ ಅದೇ ಸರ್ FIR ಆಗ್ಬೇಕು ಸೆಕೆಂಡ್ ಸೆಕೆಂಡ್ಸ್ ಅಲ್ಲಿ.
ಆಮೇಲೆ ದಯಮಾಡಿ ಇವ್ರೆ
ಆ ಹುಡುಗ ಎಲ್ಲಿ?
ನೋಡಿ
ಸಾಹೇಬ್ರೆ ಸಾಹೇಬ್ರೆ ಸಾಹೇಬ್ರೆ,
ಪೊಲೀಸ್ನ ಕಾನೂನು ಗೌರವಿಸೇ ಗೌರವಿಸ
ಕರೆಕ್ಟ್ ಸರ್, ನಿಮ್ ಬಗ್ಗೆ ಗೌರವ ಇದೆ ಬ್ರದರ್.
ಸರ್, ಹೇಳಿ ಹೇಳಿ.
ಇಲ್ಲಿ ಕೇಳಿ ಇರಿ ಸರ್. ಆತ ಕುತ್ತಿಗೆಗೆ ಕೈ ಹಾಕ್ತಾನೆ, ನೀವು ನೋಡಿದ್ರಲ್ಲ ವಿಡಿಯೋ, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರ? ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ ಸರ್ ಅವನು, ಅದಕ್ಕೆ ಏನ್ ಸೆಕ್ಷನ್ ಹಾಕಿದ್ರ? ಅದು ಬೇಕು.
ಸರ್, ಅವ್ರ ಬಗ್ಗೆ ಯಾವ್ದು ಕಂಪ್ಲೇಂಟ್ ಆಗಿಲ್ಲ, ಅವ್ರು ನಮ್ಮ ಬಂದವರು.
ವಿಡಿಯೋ ಕೊಡಿ, ಅದು ವಿಡಿಯೋ ಕೊಡಿ ಸರ್, ಮೊಬೈಲ್ ಅಲ್ಲಿ ವಿಡಿಯೋ ಇದೆ ನೋಡಿ ಸಿರಣ ಮೊಬೈಲ್ ಅಲ್ಲಿ.
ಸರ್.
ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾನೆ, ಇದು ಗಮನದಲ್ಲಿರ್ಲಿ.
ಸರ್, ಅದಕ್ಕೆ ತಕ್ಕಂತೆ ಹಾಕಿ ಆಗಿರುತ್ತೆ ಸರ್.
ನನ್ನ ಪ್ರೊಫೈಲ್ ಓಪನ್ ಮಾಡಿ ಸರ್, ರೂಪೇಶ್ ರಾಜಣ್ಣ ಟ್ವಿಟರ್ ಅಕೌಂಟ್ ಓಪನ್ ಮಾಡಿ ಸರ್.
ಕೋರ್ಟಿಗೆ ತಕ್ಕಂತೆ FIR ಹಾಕಿ ಆಗಿರುತ್ತೆ ಸರ್. ಕೊಡಿ ಸರ್, ನೋಡೋಣ ಸರ್. ನೀವು ಅದೊಂದು ನೋಡಕ್ಕೆ ರೆಡಿ ಇಲ್ವಲ್ಲ, ನಾನೇನ್ ಮಾಡಿ ಸರ್?
ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ. ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ.
ಒಂದು ದೊಡ್ಡವ್ರ ಹತ್ರನೇ ಮಾತಾಡಿ, ನಾನು ತೋರಿಸ್ತೀನಿ. ನೋಡಕ್ಕೆ ರೆಡಿ ಇಲ್ಲ ಅಂದ್ರೆ ದೊಡ್ಡವ್ರು ಬರ್ತಾರೆ, ಬಂದು ಮಾತಾಡಿ.
ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ನೋಡಿ ಕುತ್ತಿಗೆ ಸರ್, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೋಡಿ.
ಯಾರು ಕೊಡ್ತಾರ ಸರ್?
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಯಾರು ಕೊಡ್ತಾರ ಸರ್?
ಕುತ್ತಿಗೆಗೆ ಕೈ ಹಾಕ್ತಕ್ಕಂಥದ್ದು ನೀವು ನೋಡ್ತಾ ಇದ್ದೀರಾ?
ಯಾರು?
ಇಲ್ಲಿ ನೋಡಿ, ಅವನು ಕುತ್ತಿಗೆಗೆ ಕೈ ಹಾಕಿ ಅಟೆಂಪ್ಟ್ ಮರ್ಡರ್ ಮಾಡ್ತಾ ಇದ್ದಾನೆ. ನಮ್ಮನ್ನ ಕೆಟ್ಟದಾಗಿ ತೋರಿಸ್ತಾ ಇದ್ದಾರೆ. ತಗೊಳ್ಳಿ, ನಮ್ಮನ್ನ ಕನ್ನಡಿಗರನ್ನ ಕೆಟ್ಟದಾಗಿ ತೋರಿಸ್ತಾರೆ.
ಕೊಡಿ ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ ಸರ್,
ಸರ್, ಮೊಬೈಲ್ ಅಲ್ಲೆಲ್ಲ ನೀವು ಕೊಡೋದು. ನೀವು ಬಂದವರಿಗೆಲ್ಲ ಮೊಬೈಲ್ ಅಲ್ಲಿ ತೋರಿಸ್ ಕಳಿಸ್ತೀರಾ? ಕೋರ್ಟ್ಗೂ ಮೊಬೈಲ್ ಅಲ್ಲೇ ತೋರಿಸ್ತೀರಾ?
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ಕೊಡಿ.
ನೀವು ಯಾರಿಗೆ ಮೊಬೈಲ್ ಅಲ್ಲಿ ತೋರಿಸ್ ಕಳಿಸ್ತೀರಾ? ಅದನ್ನೇ ಹೇಳಿರೋದು ತಮ್ಗೇನಾದ್ರು ಟ್ರೈನಿಂಗ್ ಅಲ್ಲಿ, ನಿಮ್ಗೆ ಟ್ರೈನಿಂಗ್ ಅಲ್ಲಿ ಮೊಬೈಲ್ ಅಲ್ಲಿ ತೋರಿಸಿ ಅಂತ ಹೇಳಿದಾರ?
ಇಲ್ಲಿ ವಕೀಲರಿದ್ದಾರೆ, ಚೆಕ್ ಮಾಡ್ತಾರೆ. ಹಾರ್ಡ್ ಕಾಪಿ ಕೊಡಿ ಸರ್.
ಇಲ್ಲ ಇಲ್ಲ, ನಮಗೆ ಕೊಡಿ ಸರ್, ನಮ್ಗೆ FIR copy ಕೊಡಿ,
ಸರ್ ನೋಡಕ್ಕೆ ರೆಡಿ ಇಲ್ವಲ್ಲ ನೋಡಿ.
ಕೊಡಿ, ಅವ್ರನ್ನೇ ಕೊಡಿ, ಕೊಡಿ, ಹಾರ್ಡ್ ಕಾಪಿ ಕೊಡಿ, ಕೊಡಿ ಸರ್.
ಹಾರ್ಡ್ ಕಾಪಿ ಕೊಡಿ ಸರ್, ಹಾರ್ಡ್ ಕಾಪಿ ರೆಡಿ ಇಲ್ವಲ್ಲ, ಹಾರ್ಡ್ ಕಾಪಿ ಕೊಡಿ ಸರ್. ಆಯ್ತು
ಗೊತ್ತಿಲ್ಲ ಸರ್, ನಮ್ಗೆ ಗೊತ್ತಿಲ್ಲ ಸರ್ ಆಗಿರೋದು.
ಗಜಾನನ, ನನಗೆ ಒಂದು ಹಾರ್ಡ್ ಕಾಪಿ ಕೊಡಿ ಸರ್, ನನಗೆ ಈಗ ಬೇಕು, ಕೊಡಿ ಕೊಡಿ
ಆಯ್ತು, ನಾನು ಕೊಡೋ ವ್ಯವಸ್ಥೆ ಮಾಡಿ. ಬಟ್ ನಾನು ಈಗ ಹೇಳ್ತೀನಿ ಕೇಳಿ, ಲೇಟ್ ಆಗೋದು ಅಂತ ಹೇಳಿದ್ರಲ್ಲ, ಸ್ವಲ್ಪ ಅವ್ರು ಇದನ್ನ ಅಂತ ಅವ್ರದ್ದು ಈ ಡಿಪಾರ್ಟ್ಮೆಂಟಲ್ಲಿ ಮನೆ ಪರ್ಮಿಷನ್ ತಗೊಂಡು ಆಯ್ತು.
ಸರ್, ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಸರ್, ಆಯ್ತು, ಕಾಪಿ ಕೊಡಿ ಸರ್, ಆಯ್ತು.
ಈಗ
ಸರ್, ಇವರು ಹುಡುಗ ಇಲ್ಲ ಅಂತ ಹೇಳಿ ಸರ್, ಹುಡುಗ ಇಲ್ಲ ಅಂತ
ಮೆಡಿಕಲ್ ಕರ್ಕೊಂಡು ಹೋಗಿ, ಮೆಡಿಕಲ್ ಕರ್ಕೊಂಡು ಹೋಗಿ, ಅವ್ನು ಮೆಡಿಕಲ್ ಮಾಡ್ಸಕ್ಕೆ ಕರ್ಕೊಂಡು ಹೋಗೋಣ, ಕರ್ಕೊಂಡು
ಯಾವಾಗ ಸರ್? ಸರ್ ಸರ್ ನಾವು ಇಲ್ಲೇ ಇದೀವಿ ಸರ್, ಎಲ್ಲಿ ಕರ್ಕೊಂಡು ಹೋಗ್ಲಿಲ್ಲ. ಇಲ್ಲೇ ಇದೀವಿ ಸರ್.
ಸರ್. ಎಲ್ಲ ಮೆಡಿಕಲ್
ನಾ ಕರ್ಕೊಂಡು ಹೋಗೋಣ.
ಸರ್ ಸರ್ ಇಲ್ಲ, ಕರ್ಕೊಂಡು ಹೋಗಿ ನೋಡಿದ್ರ ಸರ್?
ಹೋಗಿದ್ದಾರೆ. ನೀವು ನಮ್ಮನ್ನ ನೋಡಿದ್ರೆ ಗೊತ್ತಾಗುತ್ತೆ, ನೀವು ಅಲ್ಲಿ ನೋಡ್ತಿದ್ರೆ ಏನ್ ಗೊತ್ತಾಗುತ್ತೆ?
ಇಲ್ಲ ಸರ್,
ಸರ್, ನನಗೆ
ಇಲ್ಲೇ ಹೋಗಿ
ಕರ್ಕೊಂಡು ಹೋಗಿಲ್ಲ ಸರ್.
ದಯಮಾಡಿ
ಸರ್. ಸರ್, ನಾನು ನಿಮಿಷ, ನೀವು ಕೇಳಿರಲ್ಲ,
ಆ ಹುಡುಗನಿಗೆ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ ಹೊಣೆ ಯಾರು?
ಸರ್, ಅದೇ
ಹೊಣೆ ಯಾರು
ರಾಜೇಂದ್ರ ಮುರುಘಾಚಾರ್ಯ, ಈಗ ಅವ್ರು
ಬಗ್ಗೆ ಡೌಟ್ ಬೇಡ ಸರ್.
ಸರ್?
ನಮ್ಮ ಕಸ್ಟಡಿಯಲ್ಲಿ ಇರ್ಬೇಕಾರೆ ನೀವು
ಸರ್, ನಾನು ಹೇಳ್ತಾ ಇರೋದು ಫಸ್ಟ್ ಆಫ್ ಆಲ್ ಆ ತರ ಇಲ್ಲ.
ಅಲ್ಲ ಅಲ್ಲ ಅಲ್ಲ, ನಮ್ಮ ಕಸ್ಟಡಿ ಇಲ್ಲ, ಹೇಳಕ್ ಕೇಳಿ.
ಇಲ್ಲಿ ಕೇಳಿ, ನನಗೇನ್ ಗೊತ್ತು ನೀವಿಲ್ಲ ಅಂತ ಇದ್ರಲ್ಲ. ನೀವು ಸರ್ ಈಗ ಕೇಳಿದ ಇಲ್ಲ ಅಂತ ಹೇಳಿದ್ರು.
ಆಯ್ತು, ಗೊತ್ತೇ ಇಲ್ಲ ಅಂದ್ರು.
ಈಗಿದಾರ
ಏನ್ರಿ ದೊಡ್ಡವರು
ಇಲ್ಲ ಅಂತ ಒಬ್ರೇ ಹೇಳ್ತಾ ಇದಾರೆ, ಅದೇನ್ ಹೇಳ್ತಾ ಇದಾರೆ?
ಹೇಳ್ತಾ ಇದೀವಲ್ಲ
ಆಯ್ತು ಕೊಡಿ, FIR copy ಕೊಡಿ ಸರ್. ಕೊಡೋಣ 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 ಕೊಡೋಣ, FIR copy ಕೊಡೋಣ
ಸರ್, ಹಾರ್ಡ್ ಕಾಪಿ 2 ನಿಮಿಷ ಸರ್ ಕೊಡೋಕೆ ಜೆರಾಕ್ಸು ಕೊಡಿ, ಅವ್ರು ಫೋನ್ ಕೊಡಿ ಸರ್, ಫೋನ್
ಸರ್. ದಯಮಾಡಿ ಅವ್ರ ಮೊಬೈಲ್ನ ನಾವು ಮುಟ್ಟುವಾಗಿಲ್ಲ, ಅವ್ರು ಕೊಟ್ಬಿಡಿ ಅವ್ರ ಮೊಬೈಲ್.
ಅವ್ರು ಕೊಡಿ, ಅವ್ರು ಕೊಡಿ, ಅವ್ರು ಕೊಡಿ
ಸರ್, ನಮಗೆ ಕಾಪಿ ಕೊಡಿ
ಸರ್, ಹಾರ್ಡ್ ಕಾಪಿ ಕೊಡಿ ಸರ್. ಹಾರ್ಡ್ ಕಾಪಿ ಇಲ್ಲ ಅಂದ್ರೆ ನಾವು ಯಾವ ಯಾವ
ಸರ್. ಆಮೇಲೆ ಗಜಾನನವರೇ ವಿಡಿಯೋದಲ್ಲಿ ಸರ್ ಇಲ್ಲಿ ತಿಳ್ಕೊಳ್ಳಿ, ದಯಮಾಡಿ ಸೆಕ್ಷನ್ ಇದನ್ನ ಆಡ್ ಮಾಡ್ಲೇಬೇಕಿತ್ತು. ಅಟೆಂಪ್ಟ್ ಮಾಡ್ರೆ ಇಲ್ಲ ಅಂದ್ರೆ ಮುಂದೆ ಯಾರು ಸಹ ಈ ತರ ಕುತ್ತಿಗೆ ಕೈ ಹಾಕಿದ್ರೆ
ಸರ್, ಅವ್ರ ಮೇಲೆ ಯಾವ ಕಂಪ್ಲೇಂಟ್ ಅವ್ರು ಹಾಕಿಲ್ಲ ಸರ್ ಅವರು.
ಸರ್, ನೀವು ನೋಡಿದ್ರೆ ಸರ್ ಗೊತ್ತಾಗತ್ತೆ.
ಅವ್ರಿಗೂ ಅದೇ ರೀತಿ ಬಿಡ್ಬೇಕಾಗುತ್ತೆ.
ನೀವು
ಸರ್, ಹಾರ್ಡ್ ಕಾಪಿ ಕೊಡಿ ಸರ್,
ಇಲ್ಲಿ
ಮಾತಾಡ್ತಾ ಇದ್ರೆ
ಹಾರ್ಡ್ ಕಾಪಿ ಕೊಡಿ.
ನೋಡಿ ಸರ್, ಇಲ್ಲಿ ನೋಡಿ, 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 ಕುತ್ತಿಗೆ
ನೀವು
ನಾನು ಇದಕ್ಕೇನು ಮಾಡಕ್ಕಾಗಲ್ಲ ಸರ್.
ಹಿಡ್ಕೊಂಡು ಲೈಟ್ ಕಂಬಕ್ಕೆ ಹಾಕಿ ಇಲ್ಲಿ ನೋಡಿ ಕಟ್ಟಿಸುವಂತ ಕೆಲಸ ಮಾಡ್ತಾರೆ.
ಲೈಟ್ ಕಂಬಕ್ಕೆ
ನೀವು ನೋಡಿ, ಗಮನಿಸಿ.
ಈಗ ನೀವು 5 ನಿಮಿಷ ಇದನ್ನು ಮಾಡಿದ್ರೆ ನಾನು ಎಕ್ಸ್ಟೆಂಡ್
ಇದಕ್ಕೆ ದಯಮಾಡಿ
ಹಾರ್ಡ್ ಕಾಪಿ ಕೊಡಿ ಸರ್.
ಆದಮೇಲೆ ಅದು ಕೊಡ್ತೀನಿ ನಾನು.
ಆಯ್ತು
ಇಲ್ಲ, ಫಸ್ಟ್ ಕಾಪಿ ಕೊಟ್ಬಿಡಿ ಸರ್, ಆಮೇಲೆ ನಾವು ಮಾತಾಡ್ತೀವಿ.
ಸರ್ ಇರಿ ಸರ್, 2 ನಿಮಿಷ ಕೊಡ್ತಾರೆ. ನೀವು ಏನು ಕೆಲಸ ಮಾಡಕ್ ಬಿಟ್ಟಿರ್ತಾನೆ ಕೊಡೋದು ಅವರು ಕೊಟ್ಟೆ ಕೊಡ್ತಾರೆ, ಇರಿ.
ಕೊಡಿ ಕೊಡಿ ಸರ್, ಐದು ನಿಮಿಷ
ನಿಮಿಷ ಅಲ್ಲ ಸರ್, 10 ನಿಮಿಷ ವೆಯ್ಟ್ ಮಾಡ್ತೀವಿ, 4 ಅವರ್ ವೆಯ್ಟ್
FIR copy ಕೊಡಿ,
ನೀವು ಆಯ್ತು
ಕೊಡಿ ಸರ್.
ಅದನ್ನ ಪಬ್ಲಿಷ್ ಮಾಡಿ ಮೀಡಿಯಾದಲ್ಲಿ. ಆಯ್ತು
ಕೊಡಿ ಸರ್.
ಆಯ್ತು, ಒಂದು ನಿಮಿಷ ಇಲ್ಲಿ ಕೊಡಿ.
ಮಾತಾಡ್ತಾ ಇದ್ದೆ ಇಲ್ಲೇ ಇದ್ದು.
ಸೆಕ್ಷನ್ ಒಂದು ನಿಮಿಷ ಕೊಡಿ ಅವ್ರಿಗೆ.
ಕೊಡೋಣ ಸರ್, ಎಲ್ಲದಕ್ಕೂ ಇದೇ ಸೆಕ್ಷನ್ ಅಪ್ಲೈ ಆಗುತ್ತಾ?
ಇಲ್ಲ, ಅದಾಗಲ್ಲ ತಗೊಳ್ಳಿ, ಅದು ಸ್ಕ್ರೀನ್ ಬಿದ್ಬಿಟ್ಟೈತೆ.
ಇವತ್ತಿಂದ ರಾತ್ರಿ ಆದ್ರೆ ಅಂತ ಜಾರಿನೇ ಮಾಡ್ಬಿಡೋಣ. ಯಾರು ಕೊಲೆ ಅಟೆಂಪ್ಟ್ ಮಾಡಿದ್ರೆ ಯಾವ ಸೆಕ್ಷನ್ ಹಾಕ್ತಾರೆ ಅನ್ನೋದನ್ನ ನಾವು ನೋಡೋಣ.
ಸರ್ ಖಂಡಿತ ಸರ್, ಅದ್ರ ಬಗ್ಗೆ ಡೌಟ್ ಬೇಡ ಸರ್.
ಹಾಕೋದಲ್ವಾ? ಎಲ್ರಿಗೂ ಒಂದೇ ಅಲ್ವಾ ನ್ಯಾಯ?
ಸರ್ ಡೌಟೇ ಬೇಡ ಸರ್ ಅದ್ರ ಬಗ್ಗೆ ನಿಮಗೆ.
ಇವತ್ತು ನೀವೇನು ಹಾಕಿದ್ದೀರಾ ಸರ್ ಈ ಸೆಕ್ಷನ್, ನಾಳೆ ದಿನ ಯಾರು ಏನೇ ಆದ್ರೂ ಅದೇ ಅಪ್ಲೈ ಆಗ್ಬೇಕು ಸರ್.
ಆಯ್ತು ಆಯ್ತು ಆಯ್ತು,
ಸರ್ ಆ ಥರ ಮಾಡಕ್ ಚಾನ್ಸ್ ಇಲ್ಲ,
ಇಲ್ಲ ಇಲ್ಲ ಸರ್, ದಯವಿಟ್ಟು ನೀವು ನಮ್ಮ ಪೊಲೀಸ್ ಬಗ್ಗೆ ನಮಗೆ ಬಹಳ ಗೌರವ ಇದೆ ಸರ್, ಬಹಳ ಹೆಮ್ಮೆ ಇದೆ, ಬಹಳ ಪ್ರೀತಿಯಿಂದ ಸರ್.
ನಾವು ಸುಮ್ಮನೆ ಅದನ್ನೇ ನಾವು ಅದಕ್ಕೆ ರಾಜಣ್ಣ ಯಾಕೆ ಯಾಕೆ ಇದು ಮಾಡ್ಕೋಬಾರ್ದು?
ಇಲ್ಲ ಇಲ್ಲ, ಇಲ್ಲಿ ಏನಾಗಿದೆ ಗೊತ್ತಾ ಸರ್, ನಮ್ಮ ಸಹನೆಯನ್ನ ಕೆಣಕುವಂತ ಕೆಲಸ ಮಾಡಿದ್ದು ನೀವೇ.
ಆಯ್ತು, ಒನ್ ಸೆಕೆಂಡ್. ಈಗ ನಾವು ಯಾರು
ಯಾಕಂದ್ರೆ ಸತತ 5 ಗಂಟೆಯಿಂದ ಒಂದು FIR 5 hour ಆಗುತ್ತಾ ಸರ್?
ಟೈಮಿಂಗ್ಸ್ ನೋಡಿ ಸರ್, ನೀವು ನೋಡಕ್ಕೆ ರೆಡಿ ಇಲ್ವಲ್ಲ ಸರ್, ನಾನು ಏನ್
ಹೇಳಿ ಸರ್.
ನಿಮಗೆ ನಾನು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋದು ಮಾಡಿದ್ರೆ
ಸರ್ ಮಾಡ್ಲಿ? ನೀವೇ ಮಾತಾಡ್ತೀರ ಸರ್, ನಾನು ಏನ್ ಸರ್ ಮಾಡ್ಲಿ?
ಸರ್, ಪ್ರಥಮ ವರ್ತಮಾನ ಮರಣ
ಟೈಮಿಂಗ್ಸ್ ನೋಡಿ ಸರ್ ಅಲ್ಲಿ.
ಮಾತಾಡ್ಕೊಳ್ಳಿ, ನೋಡ್ಕೊಳ್ಳಿ. ನಾವು ಅದನ್ನೇ ಹೇಳ್ತಾ ಇರೋದು, ನೀವು ನೋಡ್ಕೊಳ್ಳಿ, ಸುಮ್ಮನೆ ಮಾತಾಡಿದ್ರೆ ಆಗಲ್ಲ.
ವ್ಯಕ್ತಿ ಹೆಸರು ಡ್ರೈವರ್. ಡ್ರೈವರ ಯಾರು ಮಾಡಿದ್ದೀರಾ ಸರ್ FIR ನೀವು?
ನೋಡು, ಅವರು ಕಂಪ್ಲೇಂಟ್ ಅಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನು
ಒಂದ್ ನಿಮಿಷ ಒಂದ್ ನಿಮಿಷ. ವಿಕಾಸ್ ಕುಮಾರ್ ಯಾರು?
ಕಂಪ್ಲೇಂಟ್
ವಿಕಾಸ್, ಓಕೆ, ಆತನ ಹೆಸರೇನು?
ಕಂಪ್ಲೇಂಟ್ ಇದು ಗಾಡಿ ನಂಬರ್ ಹಾಕಿಬಿಟ್ಟು ಅವ್ರು ಏನು ಕಂಪ್ಲೇಂಟ್ ಕೊಟ್ಟಾರೆ ಓದಿ, ಅದ್ರ ಮೇಲೆ ನಾವು FIR ಮಾಡಿರ್ತೀವಿ.
ಸರಿ ಸರ್, ಹೆಸರು ವ್ಯಕ್ತಿ ಹೆಸರು ನೋಡ್ಬಿಡಿ ಸರ್ ಫಸ್ಟ್.
ಓದಿ ಓದಿ ಓದಿ, ಡೀಟೇಲ್ ಆಗಿ ಓದಿ.
ವ್ಯಕ್ತಿ ಹೆಸರು ಹಾಕಿಲ್ಲ ಸರ್.
ಹಾಕಿಲ್ಲ ವಿಕಾಸ್ ಕುಮಾರ್
ವಿಕಾಸ್ ಕುಮಾರ್ ಯಾರು ಸರ್?
ಅವರೇ.
ಕಂಪ್ಲೇಂಟ್ ಹುಡುಗ ಹುಡುಗ ಹುಡುಗ
ಕರೆಕ್ಟ್ ಸರ್, ಹೊಡೆದಿರೋನ್ ಹೆಸರು ಹಾಕಿದಾರೆ
ಅಸಲ್ಟ್ ಮಾಡೋನ್ ಹೆಸರು.
ಅವನ ಹೆಸರು ಇವರ
ನೋಡಿ.
ಸರ್. ಅವ್ರು ಕಂಪ್ಲೇಂಟ್ ನಮ್ಮ ಕಡೆ ಯಾವ್ದು ಕಂಪ್ಲೇಂಟ್ ಹೋಗಿಲ್ಲ ಇನ್ನೂ ಅವ್ರಿಗೆ.
ಇದಲ್ಲ ಅನ್ಸುತ್ತೆ. ಒಂದು ನಿಮಿಷ ನೋಡೋಣ, ಒಂದು ನಿಮಿಷ ಓದೋಣ, ಅವ್ರು ಗೊತ್ತಾಗತ್ತೆ, ಅವ್ರು ಎಕ್ಸ್ಪ್ಲೇನ್ ಮಾಡ್ತಾರೆ.
ನಾವು ಕೊಡೋಣ ಕಂಪ್ಲೇಂಟ್ ಅವ್ನ ಮೇಲೆ. ಅವ್ರು ಓದಲ್ರಿ, ಓದ್ರಿ ನೀವು.
ಅವ್ರ ನಿಮಿಷ, ಅವರು ಬರ್ದಿದ್ದಾರೆ, ಒಂದು ಫಸ್ಟ್ ಓದೋಣ.
ತಗಲಿ ಸರ್, ತಗಲಿ
ಈ ದೂರಿನ ಸಾರಾಂಶ: ಫಿರ್ಯಾದದಾರ ಶ್ರೀ ವಿಕಾಸ್ ಕುಮಾರ್ ಅವರು ತಮ್ಮ ವಿವರ ದಿನಾಂಕ 21-4-2025ರಂದು ಬೆಳಗ್ಗೆ 6:20 ಗಂಟೆಯ ಸಮಯದಲ್ಲಿ.
ಸರ್, ಫಾಸ್ಟ್ ಆಗಿ ಓದ್ತೇನೆ ಕೊಡಿ ಸರ್. ನೋಡಿ ಸರ್, ಈ ದೂರಿನ ಸಾರಾಂಶವೆಂದರೆ ಫಿರ್ಯಾದುದಾರರಾದ ಶ್ರೀ ವಿಕಾಸ್ ಕುಮಾರ್ ಅವರು ದಿನಾಂಕ 21-4-2025ರಂದು ಬೆಳಿಗ್ಗೆ ಸುಮಾರು 6:20 ಗಂಟೆಯ ಸಮಯದಲ್ಲಿ ತನ್ನ ಸ್ನೇಹಿತನ ಬೈಕನ್ನು ವಾಪಸ್ ನೀಡುವ ಸಂಬಂಧ ಅವರ ಮನೆಗೆ ಹೋಗುತ್ತಿದ್ದ ಸಮಯದಲ್ಲಿ maroon colour Maruti Suzuki Ertiga car ಸಂಖ್ಯೆ HR 51 BA 8568ರಲ್ಲಿ ಬಂದ ವ್ಯಕ್ತಿ ಫಿರ್ಯಾದುದಾರರು ಚಲಾಯಿಸುತ್ತಿದ್ದ ದ್ವಿಚಕ್ರ ವಾಹನಕ್ಕೆ ಟಚ್ ಮಾಡಿದ ನಂತರ ಫಿರ್ಯಾದುದಾರರು ಬೈಕ್ಗೆ ತಮ್ಮ ಕಾರನ್ನು ಅಡ್ಡ ಹಾಕಿ ಫಿರ್ಯಾದುದಾರರನ್ನು ತಡೆದು ನಿಲ್ಲಿಸಿ ತಮ್ಮ ಕಾರಿಗೆ ಏಕೆ ಟಚ್ ಮಾಡಿರುತ್ತಿ ಎಂದು ಪ್ರಶ್ನಿಸಿದ್ದು, ಫಿರ್ಯಾದುದಾರರು ಸದರಿ ಕಾರಿನಲ್ಲಿದ್ದ ವ್ಯಕ್ತಿಗೆ ನೀವು ನನ್ನ ಬೈಕ್ಗೆ ಟಚ್ ಮಾಡಿರುತ್ತೀರಾ ಎಂದು ತಿಳಿಸಿದಾಗ ಕಾರಿನಲ್ಲಿ ಕುಳಿತಿದ್ದ ವ್ಯಕ್ತಿ ಕಾರಿನಿಂದ ಇಳಿದು ಬಂದು ಫಿರ್ಯಾದರ ಬೈಕನ್ನು ಮತ್ತು ಫಿರ್ಯಾದರನ್ನು ತಳ್ಳಿ ಕೆಳಗೆ ಬೀಳಿಸಿ ನಾನು ಏರ್ಫೋರ್ಸ್ನಲ್ಲಿ ಇರುವವನು, ನನ್ನ ಜೊತೆ ಆಟ ಆಡಬೇಡ ಎಂದು ಬೈದು ಫಿರ್ಯಾದುದಾರರಿಗೆ ನಿರಂತರವಾಗಿ ಕೈಗಳಿಂದ ಹೊಡೆಯುತ್ತಿದ್ದಾಗ ಫಿರ್ಯಾದುದಾರರು ತಮ್ಮ ಸ್ನೇಹಿತನಿಗೆ ಕರೆ ಮಾಡಲು ಫೋನ್ ತೆಗೆದುಕೊಂಡ ಸಮಯದಲ್ಲಿ ಸದರಿ ಅಪರಿಚಿತ ವ್ಯಕ್ತಿ ಫಿರ್ಯಾದುದಾರರ ಕೈಯನ್ನು ಕಚ್ಚಿ ಮೊಬೈಲ್ ಅನ್ನು ಕಿತ್ತುಕೊಂಡು ಒಡೆದು ಬೀಸಾಕಿ ಹಾಗೂ ಫಿರ್ಯಾದುದಾರರ ಬೈಕನ್ನು ಕೀಯನ್ನು ಫಿರ್ಯಾದಾರರಿಂದ ಕಿತ್ತುಕೊಂಡು ಬೀಸಾಕಿ ಫಿರ್ಯಾದುದಾರರನ್ನು ಸಾಯಿಸುವ ಉದ್ದೇಶದಿಂದ ಹಿಂಬದಿಯಿಂದ ಫಿರ್ಯಾದುದಾರರ ಕುತ್ತಿಗೆಯನ್ನು ಹಿಡಿದುಕೊಂಡು ಕತ್ತನ್ನು ಹಿಸುಕಿ ಕೊಲೆ ಮಾಡಲು ಪ್ರಯತ್ನಿಸಿದ್ದು, ಸದರಿ HR 51 BA 8568 ಕಾರ್ನ ಡ್ರೈವರ್ ಇದ್ದ ಮೇಲೆ ಸೂಕ್ತ ಕ್ರಮ ಜರುಗಿಸಬೇಕೆಂದು ನೀಡಲು. ಓಕೆ, ಒಪ್ಕೋತೀನಿ ಸರ್. ಹೆಸರು ಗೊತ್ತಾಯ್ತಲ್ಲ ಈಗ ವ್ಯಕ್ತಿ.
ಇಲ್ಲ, ಅವ್ರಿಗೆ
ಸರ್. ಅವ್ನು ಕಂಪ್ಲೇಂಟ್ ಗೊತ್ತಿರಲ್ಲ, ಈಗ ಅದು ತನಿಖೆಯಲ್ಲಿ ಅದು ಬರ್ತದೆ.
ಹಾ
ಗಾಡಿ ನಂಬರ್ ಇದೆಯಾ ಸರ್?
ಹಾ ಇದೇನಾ ಸರ್?
ಗಾಡಿಯಲ್ಲಿ ಸರ್
ನನ್ಗೆ ಗೊತ್ತಿಲ್ಲ, ಗಾಡಿ ನಂಬರ್
ಸರ್
ಗೊತ್ತಿಲ್ಲ. ಗಾಡಿಯಲ್ಲಿ ಸರ್.
ಇದೆನಾ?
ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ.
ಲಾಯರ್ ಕೇಳೋಣ, ಲಾಯರ್ ಹೇಳಿ ಸರ್, ಹೇಳಿ sir.
First FIR ಆಯ್ತು 3 ಗಂಟೆಗೆ ಸರ್.
ಹಾ
ಯಾವ ಕಂಪ್ಲೇಂಟ್ ಕೊಟ್ಟರೆ 8 ಗಂಟೆಗೆ ಸರ್. ಅವನ ಹೆಸರು ಎಲ್ಲ ಜಾಸ್ತಿ ಅಲ್ಲಿ ಸರ್. ಸರ್, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಮಾತಾಡಲಿ ಬಿಡಿ ಸರ್, ಮಾತಾಡಲಿ
ಇಲ್ಲ ಸರ್, ಒಂದ್ ಸ್ವಲ್ಪ ಸತ್ಯ ಮಾತಾಡ್ಬೇಕಲ್ಲ ಗಜಾನನ್ ಅವರೇ.
ಅವನ ಸರ್ ಸರ್ ಒಂದು ನಿಮಿಷ. ಅವನ ಹೆಸರು, ಅವನ ಹೆಂಡತಿ ಹೆಸರು ಜಾಸ್ತಿ ಎಲ್ಲ ಫಸ್ಟ್ FIR ಅಲ್ಲಿ ಇದೆ. ಇದು ಯಾಕೆ ಬಂದಿಲ್ಲ?
ಹಾ ಯಾಕೆ sir
ಯಾಕೆ ಡ್ರೈವರ್ ಅಂತ ಬಂತು ಸರ್?
sir.
First FIR ಯಾವಾಗ ಆಗಿತ್ತು ಸರ್?
ಸರ್, ನಾನು ಆನ್ಸರ್ ಮಾಡ್ತೀನಿ ಅದಕ್ಕೆ.
ಇರಿ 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 ಸಾಹೇಬ್ರೆ, ಇಲ್ಲ ಕೇಳಿ, ಫಸ್ಟ್ FIR ಯಾವಾಗ?
ನಾನು ಆನ್ಸರ್ ಮಾಡ್ತೀನಿ ಸರ್. ಒಂದೇ ಒಂದು ಸರ್, ನನಗೆ ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟು, ನೀವೇನು ಕೊಡ್ತಿರಲ್ಲ ಕಂಪ್ಲೇಂಟು, ಅದಕ್ಕೆ ಸಂಬಂಧಪಟ್ಟಂಗೆ ಆ ವ್ಯಕ್ತಿ ಏನು ಕೊಡ್ತಾನೆ ಅದ್ರ ಮೇಲೆ FIR. ಅವನೇನು ಬರ್ಕೊಟ್ಟಿರ್ತಾನಲ್ಲ ಅದ್ರ ಮೇಲೆ FIR.
ವಿಷಯ ಒಂದೇ ಅಲ್ವಾ ಸರ್?
ವಿಷಯ ಒಂದೇ, ಅದನ್ನು ನೆಕ್ಸ್ಟ್ ತನಿಖೆಯಲ್ಲಿ ಬರುತ್ತಲ್ಲ ಸರ್.
FIR ಆಗಿದೆ, ನೀವು ಹೇಳಿದ FIR ಆಗಿದೆ ವಕೀಲರು. ನೀವು ಏನು ಇದು ಹೊಸ ಇದನ್ನ ಮಾಡ್ದಂಗೆ ಮಾತಾಡ್ತಿದ್ರಲ್ಲ ವಕೀಲರೇ?
ಸರ್ ಸರ್ ನಾನು ಕೇಳ್ತಾ ಇರೋದು ಆ ವ್ಯಕ್ತಿ ಹೆಸರು ಇಲ್ವಾ
ಅಲ್ಲ ವಕೀಲರು, ಇದು ಹೇಳೋದು ಇದನ್ನ ಮಾಡೋಕ್ಕಾಗಲ್ವಾ? FIR ನೀವು ಹೇಳ್ದಂಗೆ FIR ಮಾಡಿದ್ರೆ
ಸರಿನಾ ಸರ್? ಒಂದು ಕಾಪಿ ಕೊಡಿ ಸರ್,
19 ಗಂಟೆಗೆ FIR sir.
Copy ಕೊಡಿ ಸರ್.
19 ಗಂಟೆಗೆ FIR.
ಸ್ನೇಹಿತರೆ,
1 ಗಂಟೆ
ನೀವು ಹೇಳಿದ್ರಲ್ವಾ, ನೀವು
ಸರ್
ಸರ್. ಸರ್, ಒಂದು ನಿಮಿಷ, ಒಂದು ನಿಮಿಷ ಸರ್. 19 ಗಂಟೆಗೆ FIR, 19 ಗಂಟೆಗೆ FIR ಅಲ್ವಾ ಸರ್?
ವಕೀಲರೇ, ಈಗ
ಈಗ 1 ಗಂಟೆ. ನೀವೇನು ಹೇಳಿದ್ರೆ ಅವಾಗ ಇಲ್ಲಿ ಬಂದಾಗ FIR ready ಮಾಡಬೇಕು, ಟೈಮ್
ಆಯ್ತು ಸರ್, ಖಂಡಿತ sir, thank you sir. Copy ಕೊಡಿ
ನಾವು
ಇರ್ತದೆ, ತಕ್ಷಣ ನಿಮ್ಗೊಂದು ಕಾಪಿ ಅಂತ ಹೇಳಿದ್ರು
ನಾನು ಹೇಳೋದು ಕೇಳಿ,
ಸರ್. ಸರ್ ಈ ವಿಚಾರದಲ್ಲಿ ನಾನು ಪೊಲೀಸ್ ಸರ್ ಗಜಾನನ್ ಅವರೇ, ಸರ್ ಈ ವಿಚಾರದಲ್ಲಿ
ನೀವು ಹೇಳೋದು ಕೇಳಿ.
Wing commander ಕರ್ಸಕ್ಕೆ ನಾವು ಕಂಪ್ಲೇಂಟ್ ಕೊಡ್ಬೇಕು.
ಸರ್ ಈ ವಿಚಾರದಲ್ಲಿ
ನೀವು
ಅವರು ಒಂದೇ ಒಂದು ಮಾತು ಕೇಳಿದ್ರು, ತಿಳ್ಕೊಂಡ್ರೆ ಅದು ಬಂದು
ಸರ್. ನಾನು ಹೇಳ್ತಾ ಇರೋದು
ಮಾಡ್ಕೊಳ್ಳಿ. ನೀವು
ಅದು ನಾನು ಹೇಳಿದೆ, ಇನ್ಸ್ಪೆಕ್ಟರ್ ಫೋನ್ ಮಾಡಿ
ನೀವು ಹೇಳಿದ ತಕ್ಷಣ ಮಾತಾಡ್ತಾ
ಹುಡುಗ
ಹೇಳಿದೆ
ಜಸ್ಟ್ ನನಗೆ
ಮಾತಾಡಬಾರ್ದು. ಅವ್ರು
ಸರ್ ಸರ್
ಸರ್, ಗಜಾನನ್ ಅವರೇ ಸರ್,
ಹೇಳೋದು ಕೇಳಿ, ಎಲ್ಲ ಆಗಿದೆ ಅದು ಕೇಳಿ.
ತಾವು 3 ಗಂಟೆಯಲ್ಲಿ ಮಾಡಿರೋ 3 ಗಂಟೆಯಲ್ಲಿ
ಅಲ್ಲಿ ಬಂದವ್ರೆ ಪಾಪ, ಬಂದವ್ರೆ.
ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಹೇಳಿದೆ ನಾನು, ಕುತ್ತಿಗೆ ಇಟ್ಕೊಂಡಿದ್ದಾರೆ ಸರ್, ಅದನ್ನ ಗಮನದಲ್ಲಿ ಇಟ್ಕೊಂಡಿದ್ದೆ ಸರ್.
ಮಾಡಿರೋ ತಪ್ಪು ಈಗ ಆಗಿರೋದು.
ಈಗ ಏನ್ ಮಾಡಿ ಗಜಾನನ್ ಅವರೇ, ನಿಮ್ಗೆ ಅಭಿನಂದಿಸ್ತೀವಿ.
ಎಲ್ಲ ಆಗಿದೆ.
ಪಾಪ ನೀವು ತುರ್ತಾಗಿ ಪಾಪ ನೀವು ಏನ್ ಮಾಡ್ಬೇಕು ಆ ನ್ಯಾಯ ಕೊಡೋ ನಿಟ್ಟಿನಲ್ಲಿ ಮಾಡಿದೀವಿ.
ನಾನು ಅದೇ ನಮ್ಗೆ ನಮ್ಗೆ ಎರಡೂ ಕಡೆನೂ ಅಷ್ಟೇ. ನಮಗೆ ನಾವು ಮೊದಲು ನೋಡಿ, ಈಗ ನೀವು ಹೇಳಿದ್ರಲ್ಲ, ಫಸ್ಟೇ ಗಮನಕ್ಕೆ ಬಂದು ಎಲ್ಲ ಏನಾಗಬೇಕು ಎಲ್ಲ ಆಗಿದೆ. ಬಟ್ ಏನು ಗೊತ್ತಾ, ಅದು ಮುಂದಿನ ಕ್ರಮ ತಗೊಳ್ಳಿ.
ಸರಿ ಸರ್, ಸರಿ ಸರ್, ನಮ್ಗೊಂದು ಇದು ಕೊಡಿ ಸರ್, ಕಾಪಿ ಕೊಡಿ.
ಅದಕ್ಕೇನು ಪ್ರೊಸೀಜರ್ ಇವಾಗ
ಆಯ್ತು, ನಾವು ಬಿಡಿ ಸರ್.
ಸರ್, ಒಂದೇ ಎಲ್ಲಿ ಕೇಸಲ್ಲಿ ಹಾಕಿದ್ದಾರೆ ಸರ್?
ಅವರು ದೊಡ್ಡವರಿದ್ದಾರೆ.
ನಂಬರ್
ಕೇಸ್ ನಂಬರ್ ಏನೇನು ಹಾಕಿದ್ದಾರೆ ಸರ್? ಸೆಕ್ಷನ್ ಏನು ಹಾಕಿದ್ದಾರೆ ಸರ್?
ಐತಿ.
ಸೆಕ್ಷನ್ ಇದೆಯಾ ಸರ್?
ಒಬ್ಬೊಬ್ಬರು ಮಾತಾಡ್ಬಾರ್ದು.
ಕೊಲೆ ಪ್ರಯತ್ನ ಇದೆಯಾ ಸರ್?
ಈಗ ಒಬ್ರು ಮಾತಾಡ್ತಾರೆ ಅಂದ್ರೆ ಎಲ್ಲ
ಕೊಲೆ ಪ್ರಯತ್ನ ಇದೆಯಾ ಸರ್?
ಸರ್
112 IPC
ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ phone ಮಾಡಿ,
ಎಲ್ಲ ಪ್ರೊಸೀಜರ್
BNS ಅಲ್ಲಿ
ಇನ್ಸ್ಪೆಕ್ಟರ್ ಸಾಹೇಬ್ರಿಗೆ
ಎಲ್ಲ ಗೊತ್ತಿದೆ.
ಏನ್ ಹಾಕ್ಬೋದು?
ನಾವು
1152.
ಜನ ಎಲ್ಲ ಗೊತ್ತಿದೆ.
ಇಲ್ಲಿ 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 ನೋಡು,
ಕಾಪಿ ಕೊಟ್ಬಿಡಿ ಗಜಾನನ್ ಅವರೇ, ಅದೊಂದು ಕಾಪಿ ಕೊಟ್ಬಿಡಿ ಸರ್.
ವಿಕಾಸ್ ಗಾಡಿಯಲ್ಲಿದೆ.
ಸರ್ ಇದೊಂದು ಕಾಪಿ ಕೊಟ್ಬಿಡಿ
ಓಕೆ,
ಎಲ್ಲ ತರ ನೋಡಿದ್ರೆ
ಕೊಲೆ ಪ್ರಯತ್ನ
ಅದರ ಕಾರ್ ಇರಬೇಕಲ್ಲ ಇಲ್ಲಿ ಸರ್.
ಎಷ್ಟೇ ಆದ್ರೂ ಎಷ್ಟಿದೆ ಅಷ್ಟೆಲ್ಲ.
ಕಂಪ್ಲೇಂಟು ರಿಟರ್ನ್ ಕಂಪ್ಲೇಂಟ್ ಕಾರ್ ಇರ್ತಾನೆ.
ಕೊಡಿ ಸರ್, ಕಾಪಿ ಕೊಟ್ಬಿಡಿ ಸರ್.
ಆಯ್ತಾಯ್ತು
ಕಾರಿಲ್ಲ ಇಲ್ಲ.
ಸ್ನೇಹಿತರೆ ಕೊಡಿ ಸರ್, ಸತತವಾಗಿ ಕೊಡಿ ಸರ್, ಕಾಪಿ ಕೊಡಿ. ನೀವು ಕೊಡೋ ತನಕನೂ ಇರ್ತದೆ ಅದು, ಕೊಡೋಣ.
ಆಯ್ತಾಯ್ತು
ಒಂದು ಪ್ರಿಂಟ್ ಕೊಡೋಣ.
ನೀವು ಹೆಂಗಿದ್ರು ಹಾಕಿರೋದು ಸತ್ಯ ಅಲ್ಲ ಸರ್?
ಸರ್
100% ಸರ್.
ಆಯ್ತು.
ಸರ್ ಸರ್ ನನಗೇನು ಗೊತ್ತಾ ಸರ್?
ನಾನು ಟೈಮಿಂಗ್ಸ್ನು ಹೇಳಿದೆ, ನೀವು ಹೇಳಿ ಸಿಕ್ಕಿದ ವರ್ಡು ಹೇಳಿದೆ.
ಸರ್, ನೀವೆಲ್ಲ ಟಾಸ್ಕ್ ಕೊಟ್ಟಿದ್ದು
ಅದ್ರ ಬಗ್ಗೆ ನಾನು
ಕುತ್ತಿಗೆ sir
19 ಗಂಟೆಯಲ್ಲಿ FIR ready ಯಾಕೆ ಸರ್
ಯಾರು
ಒಂದಿಕ್ಕೆ ಇಷ್ಟು ನೋಡಿ, ಇಲ್ಲಿ ನಾನು ಒಂದ್ ಹೇಳೋದೇನ್ ಗೊತ್ತಾ, ಆರೋಗ್ಯಂಟ್ ಆಟಿಟ್ಯೂಡ್ ಇರ್ತಕ್ಕಂಥವನು, ಇಷ್ಟೊಂದು ಕೋಪೋದ್ರಿಕ್ತನಾಗಿರ್ತಕ್ಕಂಥ ವ್ಯಕ್ತಿ ಟ್ರೈನಿಂಗ್ ಕೊಡ್ಬೇಕಾದ್ರೆ ಇಷ್ಟು ಕೋಪೋದ್ರಿಕ್ತನಾಗಿರಬಾರದು ಅನ್ನೋದನ್ನು ಸಹ ಟ್ರೈನಿಂಗ್ ಕೊಟ್ಟಿರ್ತಾರೆ ಒಬ್ಬ ವಿಂಗ್ ಕಮಾಂಡರ್ಗೆ.
ಕೊಡಲಿಲ್ಲ? ಇವ್ರಿಗೆ ಇಲ್ಲಿವರೆಗೆ ಬರೋದು ಏನು ಸರ್? ನೀವು ಬರ್ತೀನಿ ಅಂತ ಹೇಳಿದ್ರಿ. FIR ಆಗಿದೆ ಸರ್.
ಈ ರೀತಿ ಮನೋಭಾವ, ಈ ರೀತಿ ವ್ಯಕ್ತಿತ್ವ ಇರ್ತಕ್ಕಂಥವನು ಯಾವ ರೀತಿ ಆತನನ್ನ ಈ ಹುದ್ದೆಗೆ ತಂದು ಕೂರಿಸಿದ್ರು ಅನ್ನೋದೇ ಒಂದು ಪ್ರಶ್ನೆ ಆಗಿರ್ತಕ್ಕಂಥದ್ದು. ಆತನ ಹುದ್ದೆ ಬೇರೆ ಯಾರೇ ಇರಲಿ ಅದನ್ನ ರೆಸ್ಪೆಕ್ಟ್ ಮಾಡೋಣ.
ಸರ್, ನೀವು 3 ಗಂಟೆ
ಹಂಗನ್ಬಿಟ್ಟು ನಾನು ಏನೋ ಹುದ್ದೆಯಲ್ಲಿ ಇದ್ದೀನಿ ಅಂತ ಹೇಳಿ ಯಾರನ್ನ ಬೇಕಾದ್ರೂ ಸಾಯಿಸ್ಬೋದಾ, ಯಾರನ್ನ ಬೇಕಾದ್ರೂ ವಿರೋಧ ಮಾಡ್ಬೋದಾ, ಯಾರನ್ನ ಬೇಕಾದ್ರೂ ನಾವು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಅನ್ಸುತ್ತ?
ನಾನು ನೋಡಿದ ತಕ್ಷಣ
ನಾವು ಮನುಷ್ಯರಲ್ವಾ?
ಯಾರೋ ಒಬ್ರು
ನಮ್ಮ ವಿರುದ್ಧ ಈ ರೀತಿ ಮಾಡಿ ಅರೋಗೆಂಟ್ ಆಗಿ ಬಿಹೇವ್ ಮಾಡಿ ಎಲ್ಲೋ ಕೂತ್ಕೊಂಡು ಇಡೀ ರಾಷ್ಟ್ರಾದ್ಯಂತ ಒಂದಷ್ಟು ಪೇಜ್ಗಳು, ನಕಲಿ ಪೇಜ್ಗಳು ಕನ್ನಡಿಗರನ್ನ ಅವಹೇಳನ ಮಾಡಿ ನಮ್ಮ ವಿಲನ್ಗಳಾಗಿ ತೋರಿಸುವಂತ ಕೆಲಸ ಮಾಡಿದೀವಿ. ಹಾಗಾಗಿ ನಿದ್ದೆ ಬರಲಿಲ್ಲ ನಮ್ಗೆ ಇವತ್ತು.
ಅಷ್ಟೇ ನಾನು ಹೇಳ್ತಾ
1:30 ರಾತ್ರಿ, 1, 1:15 ರಾತ್ರಿ ಆದ್ರೂ ಇವತ್ತು ನಾವು ಸ್ಟೇಷನ್ ಬಂದಿದ್ದೀವಿ ಕನ್ನಡಿಗನಿಗೆ ನ್ಯಾಯ ಸಿಗಬೇಕು ಅಂತ ಹೇಳಿ.
ಅದೆಲ್ಲ
ಸರ್ ಈಗ ಬಿಡಿ ಸರ್, ನಮ್ಗೆ FIR copy ಕೊಡಿ ಸರ್, ಏನು ಕೊಡಿ ಸರ್, ಒಂದು ಕಾಪಿ ಕೊಡಿ. FIR ಆಗಿದೆ ಸ್ನೇಹಿತರೆ, FIR ಕಾಪಿಯನ್ನ
FIR ಆಗಿದೆ. ಅದಕ್ಕೆ ನಮ್ಮ ಹುಡುಗ ಎಲ್ಲಿ ಕೇಳಿ
ದಯಮಾಡಿ ಹುಡುಗನ ಒಂದ್ ಸ್ವಲ್ಪ ನಾವು ನೋಡ್ಲೇಬೇಕು ಸರ್.
ಆಯ್ತು, 5 ನಿಮಿಷ ಇದು ಕುತ್ಕೊಳ್ಳಿ.
ಕೊಡಿ FIR copy.
ನಮ್ಮ ಹುಡುಗನ ಏನ್ ಸರ್ ಸಮಸ್ಯೆ? ಮೆಡಿಕಲ್ ಇಂದ ಏನು ಸಮಸ್ಯೆ ಅದೇ ನಮ್ಮ ಕಸ್ಟಡಿಯಲ್ಲಿದ್ದಾರೆ. ಯಾಕೆ
Thank you Nikhil.
Sir.
ನಾನು ನಿಮ್ಗೆ
Sir, ಈಗ ಆತನಿಗೆ ಅನ್ಯಾಯ ಆಗಿರೋದು CCTV ಗೊತ್ತಾಗಿದೆ.
I tell sir, ಸರ್ಗೆ ಹೇಳ್ತೀನಿ.
ದಯವಿಟ್ಟು ಅದನ್ನ ಗಮನದಲ್ಲಿ ಇಟ್ಕೊಂಡು ನೀವು ಬಿ ರಿಪೋರ್ಟ್ ಹಾಕ್ಬೇಕು, ಅದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳಿ.
ಸರ್, ಮುಂಚೆ ಅವನು ತಪ್ಪು ಅಂತ ಇತ್ತು,
ನಿಖಿಲ್ ಸರ್ಗೆ ಹೇಳ್ತೀನಿ, thanks ಹೇಳ್ದೆ ಅಂದ್ಬಿಟ್ಟು
ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ,
ಇದೇ ಒಂದು ಆದ್ಮೇಲೆ
ಹೇಳ್ತೀನಿ.
ಆತನು ಮಾಡಿದ್ರೆ ಶಿಕ್ಷೆ ಕೊಡಿ, ಆತನು ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡಿ.
ದೊಡ್ಡವರು ನಿರ್ಧಾರ ಮಾಡ್ತಾರೆ. ಅದನ್ನ
ಆತ ತಪ್ಪು ಮಾಡಿಲ್ಲ ಅನ್ನೋದನ್ನ ಕಂಡು
ಆಯ್ತು,
ಹೌದು.
ಬಂದಿರೋದ್ರಿಂದ ದಯವಿಟ್ಟು ಆಶೀರ್ವಾದ ಕೊಡಿ.
ಈಗ ಅದಕ್ಕೆ ಎರಡು ಕಡೆ ಆಗಿದೆ, ಅದನ್ನ ಇದೇ ಶಿಕ್ಷೆ ಕೊಡೋಣ.
ಸ್ನೇಹಿತರೆ, FIR ಹಾಕ್ಸಿದೀವಿ.
ಮೆಡಿಕಲ್ ಕರ್ಕೊಂಡ್ರೆ
ವಿಂಗ್ ಆಮೇಲೆ ಇನ್ನೊಂದು ಹೇಳ್ತೀನಿ ಸರ್. ಸರ್ ಆತ ಸರ್ ಆಮೇಲೆ ಇನ್ನೊಂದು, ಆತ ಎಲ್ಲೋ
ಮೆಡಿಕಲ್ ಕರ್ಕೊಂಡು
ನಾನು ಇಲ್ಲೇ ಇದೆ ಸರ್, ಕರ್ಕೊಂಡು ಹೋಗಿಲ್ಲ
ಅದಕ್ಕೆ ಹೇಳೋದು. ಅದನ್ನೇ ನೀವು ಏನಕ್ಕಲ್ಲ, ನೀವು ಅದನ್ನೆಲ್ಲ ಇದು ಮಾಡಕ್ ಹೋಗಿ ಅವ್ರು ಕರ್ಕೊಂಡು ಹೋದ್ರೆ ಅದಕ್ಕೆ
sir last word sir, last word, ಅವನೆಲ್ಲೋ ಹೋಗ್ಬಿಟ್ಟಿದ್ದಾನೆ. FIR ಹಾಕ್ಬಿಟ್ಟಿದ್ವಿ, ಬಿಟ್ಬಿಟ್ಟಿದ್ವಿ ಅಂತ ಆಗ್ಬಾರ್ದು.
ತೊಂದರೆ ಹೋಗಿದ್ದಾರೆ.
ಬಂಧನ ಆಗ್ಬೇಕು ಆತನದು, ಬಂಧಿಸಬೇಕು ಆತನನ್ನ.
ನೀವು ಪ್ರೊಸೀಜರ್ ಪ್ರಕಾರನೇ ಮಾಡಿ ಸರ್.
ಇದು ಬಂಧನ ಪ್ರೊಸೀಜರ್ ಕಾನೂನು ಅಡಿಯಲ್ಲೇ ಮಾಡಿ
ಈ ರೂಪೇಶ್ ಅವರೇ, ನೀವು ಕೇಳಿದ ಎಲ್ಲ ಶಿಕ್ಷೆ ತಾಕಿದೆ, ಎಲ್ಲ ಆಗಿದೆ, FIR ಕೊಡಿ, ಏನು ಕೊಡುತ್ತೆ, ಎಲ್ಲ ಆಗಿದೆ.
ಸರಿ.
ಇದು ಏನಂದ್ರೆ ದೊಡ್ಡವರ ಹತ್ರ ಮಾತಾಡಿ ನೆಕ್ಸ್ಟ್ ಮುಂದಿನ ಕ್ರಮ.
ಅದು ಬಂಧಿಸ ಅಲ್ಲ, ದೊಡ್ಡವರ ಹತ್ರ ಅಂತಲ್ಲ.
ಆಯ್ತು ಆಯ್ತು, ಕಾನೂನು ನಾನು ಅದೇ ಹೇಳ್ತೀನಿ, ನಾನು ಅದೇ ಹೇಳ್ತಾ ಇದ್ದೀನಿ.
ಹಂಗಾರೆ ನೀವು ಯಾವನ್ನೇ ಆದ್ರೂ ನೀವು ಕಾನೂನು ಅಲ್ಲ ಸರ್. ನಿಮಗೂ ಅದೇ ಕಾನೂನು ಅಡಿ, ನನಗೂ ಅದೇ ಕಾನೂನಲ್ಲ ಸರ್.
ಈಗ ಅದು ನೆಕ್ಸ್ಟ್ ಮುಂದೆ ಆಯ್ತು,
ಕೊಡಿ ಈಗ FIR ಕಾಪಿ ಕೊಡಿ ಸರ್. ಬಂಧನ ಆಗ್ಲೇಬೇಕು ಆತನ.
ಅಲ್ಲ, ಬರೀ ಮೆಡಿಕಲ್ ಮಾಡಿಸಿ ಪ್ರೊಡ್ಯೂಸ್ ಮಾಡ್ಬಿಡ್ತಾರೆ ಈಗ.
ಬಂಧನ ಆಗೋದ್ರೊಳಗೆ ಬಿಡೋದಿಲ್ಲ.
ಅದಾದ್ರು ಹೇಳ್ಬೇಡಿ.
ಮಧ್ಯರಾತ್ರಿ ಏನೋ ಬೆಳಿಗ್ಗೆ ಸಿಗೋಣ. ಬನ್ನಿ ಬನ್ನಿ ಸರ್, ನಾವೆಲ್ಲ ಇವತ್ತು ನೂರಾರು ಜನ ಇಲ್ಲಿಗೆ ಬಂದಿದ್ದೀವಿ.
ಆಗಲ್ಲ.
ಅಲ್ಲ, ಈಗ ಬೇರೆ ಹುಡುಗರು
ಒಬ್ಬ ಕನ್ನಡಿಗನಿಗೆ ಮಧ್ಯರಾತ್ರಿ ಆತನಿಗೆ ಅನ್ಯಾಯ ಆದ್ರು ಆತನ ಪರವಾಗಿ ನಾವು ನಿಲ್ತೀವಿ ಅಂತಕ್ಕಂಥ ಮಾತನ್ನ ಹೇಳಿ ವಿಡಿಯೋನ ಮುಗಿಸ್ತಾ ಇದ್ದೀವಿ. ನ್ಯಾಯ ಸಿಕ್ಕೇ ಸಿಗುತ್ತೆ ಅನ್ನೋ ಭರವಸೆಯೊಂದಿಗೆ ಧನ್ಯವಾದಗಳು. ಜೈ ಕರ್ನಾಟಕ. ನಿಮಗೆ ಬೆಂಬಲ ಇರುತ್ತೆ. ನಮಸ್ಕಾರ.
ಜೈ ಕರ್ನಾಟಕ.
ಈಗ ನಾನು ಕೇಳಿದ್ರೆ ಮೆಡಿಕಲ್
ಪ್ರೊಸೀಜರ್ ಕಂಪ್ಲೇಂಟ್ ಪ್ರಕಾರವಾಗಿ ಏನ್ ಮಾಡ್ಬೇಕು ಅದನ್ನ ಮಾಡ್ತೀವಿ.
ಅಷ್ಟೇ ಕೇಳಿ ಅಷ್ಟೇ.
ನಾವು ಅದನ್ನೇ ಹೇಳ್ತಾ ಇದ್ದೀವಿ, ನೀವು ಒಂದೊಂದ್ ತರ ಒಂದೊಂದು.
ಇದೆಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.